Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭೂಮಿ ತುಂಬ ಖುಷಿಯಾಗಿರ್ತಾಳೆ. ಯಾಕೆಂದರೆ ಭೂಮಿ ಹೊರಗಡೆ ನಿಂತಾಗ ಅಜಿತ್ ಹೇಳ್ತಾನೆ, ಭೂಮಿ ಕಣ್ಮುಚ್ಕೊಂಡು ನಿಂಗೊಂದು ಸರ್ಪ್ರೈಸ್ ಇದೆ ಅಂತ. ಏನು ರೀ ಅದು ಅಂತ ಹೇಳಿದಾಗ, ಮುಚ್ಕೋ ಅಮ್ಮ ಹೇಳ್ತೀನಿ, ಕಣ್ಮುಚ್ಚು ಅಂದಾಗ ಸರಿ ಅಂತ ಹೇಳಿ ಕಣ್ಣು ಈಗ ಬಿಡು ಅಂದಾಗ ಈ ಕಡೆ ಅವ್ರ ತಾಯಿನ ನೋಡ್ತಾಳೆ ಭಾಗ್ಯಮ್ಮನ್ನ. ಆಗ ನೋಡಿ ಅಳ್ತಾ, ನಾನು ಕಾಣ್ತಾ ಇರೋದು ಕನಸ, ನಮ್ಮಮ್ಮ ನಿಜವಾಗ್ಲೂ ಇಲ್ಲಿ ನಿಂತಿದ್ದಾರಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೌದು, ಹೇಗಿದೆ ನನ್ನ ಸರ್ಪ್ರೈಸ್, ಇಷ್ಟ ಆಯಿತಾ? ದೀಪಾವಳಿ ಹಬ್ಬಕ್ಕೆ ನನ್ನ ಕಡೆಯಿಂದ ಇದೇ ಸರ್ಪ್ರೈಸು. ನಾನು ಇದು ಸ್ಪೆಷಲ್ ಪರ್ಮಿಷನ್ ತೆಕ್ಕೊಂಡು ಭಾಗ್ಯಮ್ಮ ಅವ್ರನ್ನ ಕರ್ಕೊಂಬಂದಿದ್ದೀನಿ, ನಿನಗೆ ಖುಷಿ ಆಯ್ತಲ್ವಾ ಅಂತ ಹೇಳಿ ಹೇಳ್ತಾರೆ. ಆಗ ನಾನಂತೂ ನನಗೆ ಕಣ್ಣಲ್ಲೇ ನಂಬಕ್ಕಾಗ್ತಾ ಇಲ್ಲ ಅಂತ ಹೇಳಿ ಅಮ್ಮ ಅಂತ ಹೇಳಿ ತಪ್ಕೊತಾಳೆ. ಇದು ನೀವು ಮುಂದಿನ ಸಂಚಿಕೆಯಲ್ಲಿ ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.